ತಮ್ಮ ನೆಚ್ಚಿನ ನಾಯಕ ಚುನಾವಣೆಯಲ್ಲಿ ಗೆಲ್ಲಲಿ ಎಂದು ದೇವರಲ್ಲಿ ಪ್ರಾರ್ಥನೆ ಸಲ್ಲಿಸುವುದು, ವಿಶೇಷ ಪೂಜೆ ಮಾಡುವುದು, ಕಿಲೋಮೀಟರ್ ಗಟ್ಟಲೆ ಬರಿಗಾಲಿನಲ್ಲಿ ನಡೆದುಕೊಂಡು ದೇವರಿಗೆ ಹೋಗುವುದು ನೋಡಿರ್ತೇವೆ. ಆದರೆ ಇಲ್ಲೋರ್ವ ನರೇಂದ್ರ ಮೋದಿ ಮತ್ತೆ ಪ್ರಧಾನಿಯಾಗಬೇಕೆಂದು ಕಾಳಿದೇವಿಗೆ ತನ್ನ ಬೆರಳನ್ನೇ ಕಟ್ ಮಾಡಿ ಅರ್ಪಿಸುವ ಮೂಲಕ ಹುಚ್ಚು ಭಕ್ತಿ ಪ್ರದರ್ಶಿಸಿದ್ದಾನೆ.
ಉತ್ತರ ಕನ್ನಡ ಜಿಲ್ಲೆಯ ಕಾರವಾರದ ಸೋನಾರವಾಡದ ನಿವಾಸಿ ಅರುಣ್ ವರ್ಣೇಕರ್ ಮೋದಿ ಮತ್ತೊಮ್ಮೆ ಪ್ರಧಾನಿಯಾಗಬೇಕು ಎಂದು ಕಾಳಿಮಾತಾ ದೇವಿಗೆ ಹರಕೆ ಹೊತ್ತು ತನ್ನ ಎಡಗೈ ತೋರು ಬೆರಳನ್ನ ಕತ್ತರಿಸಿಕೊಂಡಿದ್ದಾನೆ. ಮಾತ್ರವಲ್ಲದೆ ಕತ್ತರಿಸಿದ ಬೆರಳಿನ ರಕ್ತದಲ್ಲಿ ಮಾ ಕಾಳಿಮಾತಾ ಮೋದಿ ಬಾಬಾ ಕೋ ರಕ್ಷಾಕರೋ ಎಂದು ಗೋಡೆ ಹಾಗೂ ಪೋಸ್ಟರ್ನಲ್ಲಿ ಬರೆದಿದ್ದಾನೆ. ಪ್ರಧಾನಿ ನರೇಂದ್ರ ಮೋದಿಯ ಅಪ್ಪಟ ಅಭಿಮಾನಿಯಾಗಿರುವ ಅರುಣ್ ಮನೆಯಲ್ಲಿಯೇ ಪ್ರಧಾನಿ ನರೇಂದ್ರ ಮೋದಿಯ ಗುಡಿ ನಿರ್ಮಿಸಿದ್ದಾನೆ. ಗುಡಿಯನ್ನ ಹೂವುಗಳಿಂದ ಶೃಂಗರಿಸಿ ನಿತ್ಯವೂ ಪ್ರಧಾನಿ ನರೇಂದ್ರ ಮೋದಿಗೆ ಪೂಜೆ ಕೂಡ ಮಾಡುತ್ತಾನೆ. ಇನ್ನು ಈ ಹಿಂದೆಯೂ ಪ್ರಧಾನಿ ನರೇಂದ್ರ ಮೋದಿ ಪ್ರಧಾನಿಯಾಗಬೇಕು ಎಂದು ತನ್ನ ಬಲಗೈ ತೋರು ಬೆರಳನ್ನ ಕಟ್ ಮಾಡಿಕೊಂಡು ರಕ್ತದಲ್ಲಿ ಬರೆದು ಕಾಳಿ ಮಾತೆಗೆ ಹರಕೆ ತೀರಿಸಿದ್ದ ಈತ ಇದೀಗ ಕೈ ಬೆರಳನ್ನೇ ಕಟ್ ಮಾಡಿಕೊಂಡು ಹುಚ್ಚು ಅಭಿಮಾನ ಪ್ರದರ್ಶಿಸಿದ್ದಾನೆ. ಇನ್ನು ಈ ಬಗ್ಗೆ ಮಾತನಾಡಿದ ಅರುಣ್ ವರ್ಣೇಕರ್, ಹಿಂದೆ ಮುಂಬೈ ನಗರದ ಫಿಲ್ಮ್ ಇಂಡಸ್ಟ್ರಿಯಲ್ಲಿ ಕೆಲಸ ಮಾಡಿಕೊಂಡಿದ್ದೆ. ಇದೀಗ ಜಿಮ್ ನಡೆಸುತ್ತಿದ್ದೇನೆ. ನಾನು ಅಪ್ಪಟ ಕಾಳಿದೇವಿಯ ಭಕ್ತ. ಮದುವೆಯಾಗಿಲ್ಲ. ನನ್ನ ತಾಯಿಯೊಂದಿಗೆ ಜೀವನ ನಡೆಸುತ್ತಿದ್ದೇನೆ. ಆದರೆ ನನಗೆ ನರೇಂದ್ರ ಮೋದಿ ಪ್ರಧಾನಿಯಾಗುವ ಪೂರ್ವದಲ್ಲಿ ಯಾರು ಎಂದು ತಿಳಿದಿರಲಿಲ್ಲ. ಅವರು ಪ್ರಧಾನಿಯಾದ ಬಳಿಕ ಅವರು ದೇಶಕ್ಕಾಗಿ ಮಾಡುತ್ತಿರುವ ಕೆಲಸ, ಯಾವುದೇ ಭ್ರಷ್ಟಾಚಾರ ಇಲ್ಲದೆ ಕೈಗೊಳ್ಳುವ ಕಾರ್ಯಗಳು ತುಂಬಾ ಇಷ್ಟ ಆಗಿದೆ. ಅಂದಿನಿಂದಲೂ ಪ್ರಧಾನಿ ಮೋದಿಯ ಮೇಲೆ ಅಭಿಮಾನ ಹೆಚ್ಚಾಗಿ ಇದೀಗ ನನ್ನ ಪಾಲಿಗೆ ದೇವರಾಗಿದ್ದಾರೆ. ಸದ್ಯ ಮನೆಯಲ್ಲಿಯೇ ಗುಡಿ ನಿರ್ಮಿಸಿದ್ದೇನೆ. ನರೇಂದ್ರ ಮೋದಿಯವರು ಈ ಬಾರಿ ಅತ್ಯಧಿಕ ಮತಗಳಿಂದ ಮತ್ತೊಮ್ಮೆ ಪ್ರಧಾನಿಯಾಗುವ ಮೂಲಕ ಇತಿಹಾಸ ಸೃಷ್ಟಿಸಬೇಕು ಎಂಬ ಬಯಕೆ ಇದೆ. ಇದೇ ಕಾರಣಕ್ಕೆ ಇಷ್ಟ ದೇವರಿಗೆ ಹರಕೆಯಾಗಿ ಕೈ ಬೆರಳನ್ನ ನೀಡಿದ್ದೇನೆ. ಇದರಿಂದ ನನಗೆ ಯಾವುದೇ ನೋವು, ಭಯ ಇಲ್ಲ. ಮುಂದಿನ ದಿನಗಳಲ್ಲಿ ಪ್ರಧಾನಿ ನರೇಂದ್ರ ಮೋದಿಯವರ ದೇವಸ್ಥಾನ ಕೂಡ ನಿರ್ಮಿಸುವ ಬಯಕೆ ಇರುವುದಾಗಿ ತಿಳಿಸಿದರು.
2014 ನನಗೆ ಯಾವಾಗಲೂ ಈ ಇಲೆಕ್ಷನ್ ಚುನಾವಣೆ ಯಾವ ಪ್ರಧಾನಿ ಏನು ಯಾವುದೋ ಪ್ರಧಾನಮಂತ್ರಿ ಹೆಸರು ಕೂಡ ನಾನು ಇಂಟ್ರೆಸ್ಟ್ ತಗೊಳ್ಳೋದೇ ಆಗಿದೆ. ಮೋದಿಯವರು ಪ್ರಧಾನಿ ಆದಮೇಲೆ ಒಂದು ಒಂದು ವಿಶೇಷ ಒಂದು ಅಂದರೆ ಪೊಲಿಟಿಕ್ಸ್ ಅಂದರೆ ಅದು ಏನು ಅಂತ ಗೊತ್ತಾಯಿತು. ರಾಜಕಾರಣಿ ಅಂದರೆ ಆವಾಗಲೇ ಗೊತ್ತಾಯಿತು. ಒಂದು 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 2 ವರ್ಷ ಬಿಟ್ಟು ಹಿಂಗೆ ಇವ್ರು ಏನೇನೋ ಮಾಡ್ತಾಯಿದ್ದಾರೆ, ಇಷ್ಟೆಲ್ಲ ಡೆವಲಪ್ಮೆಂಟ್ ಮಾಡ್ತಾಯಿದ್ದಾರೆ. ಒಂದು ಇವರಿಗೆ ಸ್ವಾರ್ಥ ಇಲ್ಲ, ಅವ್ರಿಗೇನು ಸಂಸಾರದ ಬಗ್ಗೆ ಏನಿಲ್ಲ, ಎಲ್ಲ ದೇಶ ಸಲುವಾಗಿ ಮಾಡ್ತಾರೆ. ಮತ್ತು ಅವರು ಹೇಳ್ತಾರೆ ರೊಕ್ಕ ತಿನ್ನುವುದಿಲ್ಲ, ತಿನ್ನಲಿಕ್ಕೆ ಕೊಡುವುದೂ ಇಲ್ಲ. ಅದೆಲ್ಲ ನೋಡ್ತಾ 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 ಅವ್ರ ಮೇಲೆ ತುಂಬ ನನಗೆ ಅಭಿಪ್ರಾಯ ಅಂದರೆ ಮನಸ್ಸು ಬಂತು, ಇಂಥವ್ರು ದೇವರಂಥ ಮನುಷ್ಯ ನಮಗೆ ಪ್ರಧಾನಮಂತ್ರಿ ಸಿಕ್ಕಿದ್ದಾರೆ, ಎಷ್ಟು ಪುಣ್ಯ ನಮ್ಮದು. ಅದೇ ರೀತಿ ಹೆಚ್ಚಿನ ಬೆಳೀತಾನೆ ಹೋಯಿತು. ಹಾಗೆ ಅದರ ನಂತರ 2019ರ ಎಲೆಕ್ಷನ್ ಬಂತು. ಆ ಟೈಮಿಗೆ ಅಷ್ಟು ಬೇಸರ ಅನ್ನಿಸ್ತು. ಈ ಮಹಾಗಠಬಂಧನ, ಈ ಪಾರ್ಟಿ, ಎಲ್ಲ ಪಾರ್ಟಿ ಕೂಡಿ ಈ modiji ಅವರಿಗೆ ಹಾರಿಸಲೇಬೇಕು, ತೆಗಿಲೇಬೇಕು ಅಂತ ಯಾವ ಹಠ ಹಿಡಿದು ಕುತ್ಕೊಂಡಿದ್ರು. ಆ ಟೈಮಿನಲ್ಲಿ ನಾನು ವಿಚಾರ ಮಾಡಿದೆ, modiji ಅವರು ಇವತ್ತು ಸಲ ಹೋಗ್ತಾರೆ, ಈ ಮತ್ತು ಇಂಥ ಗೌರ್ಮೆಂಟ್ ಬಂದರೆ ಹತ್ತತ್ತು PM ಅತ್ಯಂತ ಪ್ರಧಾನಮಂತ್ರಿ ಆಗುವಂಥ ಪಾರ್ಟಿ ಬರ್ತಾರೆ, ಈಗ ದೇಶ ತುಂಡು ತುಂಡು ಮಾಡ್ತಾರೆ, ಇದೆಲ್ಲ ಕತೆ ಮುಗೀತದೆ ದೇಶದ್ದು. ಅದು ಇವರೇ ಬರಬೇಕಂತ ಅದು ಯಾರನ್ನು ಕೇಳೋದು? ಜನರ ಹತ್ರ ಕೇಳಿದರೆ ಜನರು ಈಗ ಕೇಳಿದ್ರೆ ಜನರು ಎಷ್ಟು ಜನರನ್ನು ಕೇಳ್ಬೋದು? ಅದೇ ಎಲ್ಲ ನಡೆಸೋದು ದೇವರಲ್ಲ ಅಂತ ನನ್ನ ಕಾಲಿ ಮಾತು ಇಷ್ಟ ದೇವರ ಹತ್ರ ನಾನು ಹೇಳಿದೆ, ದೇವಿ ನೀವು ಮೋದಿಯವರನ್ನೇ ನೀವು ಗೆಲ್ಲಿಸಬೇಕು, ನೀವು ಗೆಲ್ಲಿಸಿದರೆ ನಾನು ರಕ್ತ ಬೆರಳು ಕತ್ತರಿಸಿ, ನನ್ನ ಬಲಗೈ ಬೆರಳನ್ನು ಕತ್ತರಿಸಿ ಅದರಿಂದಲೇ ನಾನು ರಕ್ತದಿಂದಲೇ ಬರೀತೇನೆ ಅಂತ ನಾನು ಹೇಳಿದೆ. ಆದರೆ ನಾನು ಎಲೆಕ್ಷನ್ ದೇವರ ಹತ್ರ ನಾನು ಎಲೆಕ್ಷನ್ ಆದಮೇಲೆ modi ಬಂದ ಮೇಲೆ ಕೊಡ್ತೇನೆ ಅಂತ ಹೇಳಿದೆ. ಎಲೆಕ್ಷನ್ ಆಗೋಕ್ಕಿಂತ ಮುಂಚೆಯೇ ನಾನು ಅದು ರಕ್ತ ಕಟ್ಟು ಬೆರಳು ಮಾಡಿ ಅದು ಅದೇ ರೀತಿ ಬರೆದೆ. 2014 to 2029 ತನಕ. ಆ್ಯಕ್ಚುಲಿ ಆಲ್ರೆಡಿ ಬರೆದಿಟ್ಟಿದ್ದೆ ನಾನು, 2019ಗೆ ಬರೆದಿಟ್ಟಿದ್ದೇನೆ, 29 ತನಕ ಮೋದಿಯವರೇ PM ಅಂತ. ಆದರೆ ಮತ್ತು ಈ ಸಲ ನನಗೆ ಮೋದಿಯವರು ಗೆಲ್ತಾರಂತ ಗ್ಯಾರಂಟಿ, 100% ಗ್ಯಾರಂಟಿ, ಗೆದ್ದೇ ಗೆಲ್ತಾರಂತ. ಈಗ ಜನರಿಗೂ ಗೊತ್ತಾಗಿದೆ ಮೋದಿಯವರಂಥವರೇ PM ಬೇಕು ಅಂತ. ಈಗ ನೋಡಿ ಎಲ್ಲ ಕಡೆ ಶಾಂತತೆ ನೋಡಿ, ನೀವು ಕಾಶ್ಮೀರ ಬಗ್ಗೆ ನೋಡಿ, ಆತಂಕವಾದಿ ವಿಷಯ ನೋಡಿ, ಯಾವುದೇ ವಿಷಯದಲ್ಲೂ ನೋಡಿದ್ರೆ ಎಲ್ಲ ಶಾಂತತೆ, ಎಲ್ಲ ಸರಿಯಾಗಿ ನಡೀತಾ ಇದೆ, ಸರಿಯಾಗಿ. ಅದರಲ್ಲೂ ಏನೀಗ ಗೆಲ್ತಾರೆ, ಅದು ಗೆಲ್ಲೋದು ಇದು ಸಾಧಾರಣ ವಿಷಯ ಆಯಿತು. ಒಂದು ಇತಿಹಾಸ ಒಂದು ಆಗಬೇಕು, ಜಗತ್ತಿನಲ್ಲಿ ಒಂದು ಇತಿಹಾಸ ಆಗೋ ಥರ ಅವರು ಗೆಲ್ಲಬೇಕಂತ ನಾನು ದೇವರ ಹತ್ರ ಬೇಡ್ಕೊಂಡೆ.
ಇನ್ನು ಎಲ್ಲರಂತೆ modi ಅಭಿಮಾನಿಯಾಗಿ bjp ಪರ ಕೆಲಸ ಮಾಡುತ್ತಿದ್ದ ಈತನ ಕೆಲಸಕ್ಕೆ ಇದೀಗ bjpಯ ಕಾರ್ಯಕರ್ತರು ಆಕ್ಷೇಪ ವ್ಯಕ್ತಪಡಿಸಿದ್ದಾರೆ. ಪ್ರಧಾನಿ modi ಯಾವತ್ತೂ ಇಂತಹುದನ್ನ ಇಷ್ಟಪಡುವುದಿಲ್ಲ. ಬೇಕಾದ್ರೆ modi ಪರವಾಗಿ ಬಂದು ಪ್ರಚಾರ ಮಾಡಲಿ, ಆದರೆ ಈ ರೀತಿ ಮಾಡಿಕೊಳ್ಳುವುದು ಸರಿಯಲ್ಲ ಎಂದು ಹೇಳುತ್ತಿದ್ದಾರೆ. ಒಟ್ಟಾರೆಯಾಗಿ modi ಮೇಲಿನ ಅತೀವ ಅಭಿಮಾನದಿಂದ ಎಡಗೈ ಬೆರಳನ್ನೇ ಕಳೆದುಕೊಂಡಿದ್ದು ಈತನ ಹುಚ್ಚು ಅಭಿಮಾನಕ್ಕೆ ಇದೀಗ ವಿರೋಧವೂ ವ್ಯಕ್ತವಾಗತೊಡಗಿದೆ.
Vismaya news, Karwar.